So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದರೆ ಅದು ನೋಡ್ಕೊಬೇಡ. ಅದಕ್ಕಿಂತ ಮುಂಚೆ ಗಿಲ್ಲಿ ಮತ್ತು ರಘುವಣ್ಣ ಇವರಿಬ್ಬರ ಬಗ್ಗೆ ನಿಮ್ಮ ಅನಿಸಿಕೆನು ಆ್ಯಂಡ್ ಇವರ ಒಂದು ಬಾಂಡಿಂಗ್ ಏನಿದೆ ಈ ಸೀಸನ್ ಧಮಾಕ ಮಾಡ್ತಂದ್ರೆ ಹೇಳ್ಬೋದು. ಅದ್ರಲ್ಲಿ ಕೂಡ ಲೈವ್ ಒಂದು ಕ್ಲಿಪ್ಸ್ಗಳು ಬರುತ್ತಲ್ಲ, ಅದನ್ನಂತೂ ಇವರ ತಮಾಷೆ ತರಲೆಗಳು ಸಿಕ್ಕಾಪಟ್ಟೆ ನಗು ಬರ್ಸುತ್ತೆ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ನ ಕೂಡ ಕೊಡ್ತಾ ಇದ್ದಾರೆ. ಆ್ಯಂಡ್ ಅವರಿಬ್ಬರ ಒಂದು ಬಾಂಡಿಂಗ್ ಏನಿದೆ ತುಂಬ ಚೆನ್ನಾಗಿದೆ. ಇದೇ ರೀತಿ ಮುಂದುವರಿಲಿ. ಆ್ಯಂಡ್ ಜೊತೆಗೆ ಈಗ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಟೇಬಲ್ ಇಂದ ಹಿಡಿದು ಎಲ್ಲ ಕ್ಲೀನ್ ಆಗ್ಬೇಕು.
ಟೇಬಲ್ ಇದೊಂದು ಗುಡ್ಸು. ಅಲ್ಲಿ
ಆ್ಯಂಡ್ ಇಲ್ಲಿ ಒಂದು ವಿಷಯ ಅಂತೂ ಕ್ಲಿಯರ್ ಆಗ್ತಾಯಿದೆ, ಈ ವಾರದ ಕ್ಯಾಪ್ಟನ್ ನಮ್ಮ ರಘುವಣ್ಣ. ಅದಕ್ಕೇ ಕೆಲಸ ಕೂಡ ಹೇಳ್ತಾ ಇದ್ದಾರೆ ಈ ಕೆಲಸ ಮಾಡುವಂತ. ಇವಾಗ ಕಸ ಗುಡಿಸುವಂಥ ಕೆಲಸನ ನಮ್ಮ ಗಿಲ್ಲಿಯವ್ರು ಮಾಡ್ತಾ ಇದ್ದಾರೆ. ಆ್ಯಂಡ್ ರಘುವಣ್ಣ ಅಂತ ಬಂದರೆ ನಿಜವಾಗ್ಲೂ ಬೆಸ್ಟ್ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ವ್ಯಕ್ತಿತ್ವ ಇಟ್ಕೊಂಡು ಆಟ ಆಡ್ತಿದ್ದಾರೆ. ಆ್ಯಂಡ್ ಅವರ ಪೇಷನ್ಸ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಇದೆ. ಆ್ಯಂಡ್ ಈ ಥರ ಬಿಗ್ ಬಾಸ್ ಮನೆಯಲ್ಲಿ ಇರುವಂಥ ಸ್ಪರ್ಧಿಗಳಿಗೆ ಈ ಥರ ಕ್ಯಾಪ್ಟನ್ನೇ ಸರಿ ಅಂತ ಅನ್ಸುತ್ತೆ. ಯಾಕಂದರೆ ತುಂಬ ತಾಳ್ಮೆಯಿಂದ ರಿಯಾಕ್ಟ್ ಮಾಡ್ತಾರೆ ಆ್ಯಂಡ್ ಮೆಚೂರ್ಡಾಗಿ ಡಿಸಿಷನ್ ತಗೋತಾರೆ. ಆ್ಯಂಡ್ ಯಾವುದೇ ಸಿಚುವೇಶನ್ ಬಂದರೂ ಕೂಡ ಅದನ್ನು ಬೆಟರಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತ. ಆ್ಯಂಡ್ ನನಗಂತೂ ರಘುವಣ್ಣ ಕ್ಯಾಪ್ಟನ್ ಆಗಿರುವಂಥದ್ದು ತುಂಬ ಇಷ್ಟ ಆಯಿತು, ಖುಷಿ ಆಯಿತು. ನಿಮಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಜೊತೆಗೆ ಬರೀ ತರಲೆ ಆಟನೇ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು ಗಿಲ್ಲಿ ಅವ್ರದ್ದು. ಎಲ್ಲ ನಾಷ್ಟ ಮಾಡ್ತಿದ್ದಾರೆ ಆ ಟೈಮಲ್ಲಿ.
ಇಬ್ರು ತಿಂಡಿ ತಿಂತ ಧೂಳೇನು ಹಾರದ್ ನೋಡ್ ತಟ್ಟೆಗೆ.
ಆ್ಯಂಡ್ ನಿಜ ಹೇಳ್ತೀನಿ, ಗಿಲ್ಲಿ ಅವ್ರನ್ನ ಸಹಿಸ್ಕೋತಿದಾರಲ್ಲ ರಘುವಣ್ಣ, ಆ ಪೇಷನ್ಸ್ ಲೆವೆಲ್ಗೆ ಹ್ಯಾಟ್ಸಪ್ ಅಂತ ಹೇಳ್ಬೇಕು. ಯಾಕಪ್ಪ ಅಂದರೆ ಸಿಕ್ಕಾಪಟ್ಟೆ ಏನೋ ಒಂದು ಮಾತಾಡ್ತಾನೆ ಇರ್ತಾರೆ ಗುರು. ಆಮೇಲೆ ಲೈವಲ್ಲೂ ನೀವು ನೋಡ್ಬೋದು, ಜೊತೆಯಲ್ಲಿ ಕುತ್ಕೊಂಡು ಹಂಗೆ ಒದ್ದಾಡೋದು, ಹಿಂಗೆ ಒದ್ದಾಡೋದು, ಅದು ಮಾಡೋದು, ಇದು ಮಾಡೋದು, ಬರೀ ಕಿತಾಪತಿ ಕೆಲಸನೇ ಮಾಡ್ತಿರ್ತಾರೆ. ಬಟ್ ರಘು ಅಣ್ಣ ಮಾತ್ರ ಎಂಜಾಯ್ ಮಾಡ್ತಿರ್ತಾರೆ ಅಂತಲೇ ಹೇಳ್ಬೋದು. ಸ್ವಲ್ಪ ಕೋಪ ಕೂಡ ಬರುತ್ತೆ, ಬಟ್ ಗಿಲ್ಲಿ ಕಂಡ್ರೆ ಇಷ್ಟ. ಆ್ಯಂಡ್ ಗಿಲ್ಲಿ ಕೂಡ ತುಂಬ ತಮಾಷೆ ಮಾಡೋದಕ್ಕೆ, ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡೋಕ್ಕೋಸ್ಕರ ಅಷ್ಟು ಆ ಥರ ಮಾಡೋವಂಥದ್ದು. ಸೊ ಹಾಗೆ ಏನೂ ಪ್ರಾಬ್ಲಮ್ ಇಲ್ದಂಗೆ ಅಕ್ಸೆಪ್ಟ್ ಮಾಡ್ತಿದ್ದಾರೆ.
ಇದನ್ನ ಮಾಡೋ ಫುಲ್ಲು ನೀನು ಟೇಬಲ್ ಸ್ಟಾರ್ಟ್ ಮಾಡೋಗಿಲ್ಲಿ.
ಸುಮ್ಮನ್ ಕೂತ್ಕೋ. ನೀನ್ ಆ ಕಡೆ ಹೋಗು, ಅತ್ತಾಗ ಹೋಗೋಣ.
ಹಂಗಲ್ಲ.
ಸೂಪರ್ ಗುರು. ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಕಸ ಗುಡಿಸಿರ್ಬೇಕಾದ್ರೂ ಕೂಡ ಆರಾಮಾಗಿ ಕೆಲಸ ಮಾಡ್ಬೋದು. ಬಟ್ ಈ ಥರ ಮಾಡ್ತಾ ಮಾಡ್ತಾನೆ ಎಂಟರ್ಟೈನ್ಮೆಂಟ್ ಕೂಡ ಸಿಗೋವಾಗ ಮಾಡ್ತಾಯಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ರಘುವಣ್ಣ ಸ್ವಲ್ಪ ಸೀರಿಯಸ್ ಆಗಿದ್ದಾರೆ, because captain ಆಗಿದ್ದಾರೆ. ಹಾಗಾಗಿ ಕೆಲಸ ವಹಿಸಿರೋದನ್ನ ನೀಟಾಗಿ ಮಾಡು ಗಿಲ್ಲಿ ಅಂತ ಹೇಳೋ ರೀತಿ ಕಾಣಿಸಿರುವಂಥದ್ದು. ಬಟ್ ಏನಪ್ಪ ಅಂದರೆ ಗಿಲ್ಲಿ ಅವ್ರನ್ನ ಉರಿಸ್ಬೇಕು ಅಂತಲೇ, ಅವ್ರಿಗೆ ಸ್ವಲ್ಪ ಏನಂತಾರೆ ಕಾಟ ಕೊಡಬೇಕು ಅಂದ್ಬಿಟ್ಟೆ ಹೀಗೆಲ್ಲ ತಮಾಷೆ ಮಾಡ್ತಿರುವಂಥದ್ದು.
ಹಿಂಸೆ ಕೊಡ್ತಾವನಿ ಎದೆ ಮೇಲೆ ಕಾಲ್ ಮಡಿಕೊಂಡು.
ಏನಿದೆ ಉಂಗುರ ಹಿಂಗಿದೆ?
ಅದ ದೂರದಿಂದ ನೋಡ್ಬೇಕು, ಕೈಯ ಹಿಂಗ್ ಹಿಡ್ಕೊಂಡು ಏನಿದು.
ಅಯ್ಯೋ ಕಾಟ್ಲೆ ಗುರು ಗಿಲ್ಲಿ ಮಾತ್ರ. ಆ್ಯಂಡ್ ಇವಾಗ ನಾನು ಒಂದು ವಿಷಯ ಹೇಳಿದೆ ಗೊತ್ತಾ, ಕಾಲು ಎಳೆಯೋದ್ರ ಬಗ್ಗೆ, ತರಲೆ ಮಾಡೋದ್ರ ಬಗ್ಗೆ, ಟಾಂಟ್ ಕೊಡೋದ್ರ ಬಗ್ಗೆ ತುಂಬ ಜನ ಕಂಪ್ಲೇಂಟ್ ಮಾಡ್ತಾರೆ ಅಂತ. ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿರುವಂಥ ಸ್ಪರ್ಧಿಗಳು ಗಿಲ್ಲಿನ ನೋಡಿ ಎಂಜಾಯ್ ಮಾಡ್ತಿರ್ತಾರೆ. ಇನ್ಫ್ಯಾಕ್ಟ್ ಈ ಬಿಗ್ ಬಾಸ್ ಮನೇಲಿ ಎಂಟರ್ಟೈನ್ಮೆಂಟ್ನ ಆ ಮನೆಯವ್ರಿಗೆ ಕೊಡ್ತಿರೋ ಜೊತೆಗೆ ಇಲ್ಲಿ ಹೊರಗಡೆ ಜನಕ್ಕೆ ಕೊಡ್ತಿರೋದು ಗಿಲ್ಲಿ. ಎಲ್ಲ ಒಂದು ಕಡೆ ಕಳಪೆ ಅಂತ ಬಂದಾಗ, ನಾಮಿನೇಟ್ ಮಾಡಬೇಕು ಅಂತ ಬಂದಾಗ ಗಿಲ್ಲಿ ಹೆಸರನ್ನ ತಗೋಬೇಕು ಅಂದ್ಬಿಟ್ಟೆ ತಗೋತಾರೆ. ಅಷ್ಟು ಬಿಟ್ಟರೆ ಅಲ್ಲಿ ಗಿಲ್ಲಿ ಮಾಡೋದನ್ನು ಅವರೇ ಎಂಜಾಯ್ ಮಾಡ್ತಿರ್ತಾರೆ. ಅದಕ್ಕೇ ಅವ್ರ ಪಾಯಿಂಟ್ಗಳು ಸರಿಯಿಲ್ಲ ಅಂತ ಹೇಳುವಂಥದ್ದು. ಯಾಕಂದರೆ ಟಾಂಟ್ ಕೊಡ್ತಿದ್ದಾರೆ ಅಂದರೆ ಅವ್ರು ಅವ್ರು ಕೊಡೋದು ಅವ್ರು ಮಾಡ್ತಾ ವಿಷಯಗಳನ್ನ ನೀವು ಯಾವುದನ್ನು ಕೂಡ ಎಂಕರೇಜ್ ಮಾಡಲೇಬಾರ್ದು, ಎಂಜಾಯ್ ಮಾಡಲೇಬಾರ್ದು. ನೀವು ಅಬ್ಸರ್ವ್ ಮಾಡಿದ್ರೆ ಕಾಲು ಎಳಿತಿರೋದನ್ನ, ಟಾಂಟ್ ಕೊಡ್ತಿರೋಂಥದ್ದು ನೇ ನೋಡಿ ಎಪಿಸೋಡಲ್ಲಿ ಯಾರೋ ಧ್ರುವಂತಿಗೆ ಒಂದು ಸಾಂಗ್ ಆಡ್ತಿರ್ತಾರಲ್ಲ, ಸೊ ಆ ಸಾಂಗ್ ಆಡ್ತಿರ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಬಟ್ ಇವಾಗ ಎಂಜಾಯ್ ಮಾಡ್ತಾರೆ, ಇನ್ನೊಂದು ಸಲ ಬಂದ್ಬಿಟ್ಟು ಇವ್ರಿಗೆ ಕಳಪೆ ಕೊಡ್ತಾರೆ. ಸೊ ಇದು ನಂಗೆ ಇಷ್ಟ ಆಗಲ್ಲ ಅಷ್ಟೇ. ಆ್ಯಂಡ್ ರಘುವಣ್ಣ ಹೊಡೆಯೋ ರೀತಿ ಆ್ಯಕ್ಷನ್ ಮಾಡ್ತಿದ್ದಾರೆ.
ಆಯ್ತು ಕೆಲ್ಸ.
ಅವಳು ಮಾತ್ರ ನೀನು ಅಷ್ಟೊಂದು ಪ್ರೀತಿಯಿಂದ ಕರಿತೀನಿ, ನನ್ನೇ ಪ್ರೀತಿಯಿಂದ ಕರೆಯುವಲ್ಲ.
ಆಯ್ತಾ, ಇದೊಂದು ಟೇಬಲ್ ಒಂದು ಕ್ಲೀನ್ ಮಾಡ್ಬಿಡು, ಕ್ಲೀನ್ ಮಾಡ್ಬಿಡು.
ಪಾಪ ಗುರು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತು.
ರಕ್ಷಿತಾ ಸಿಕ್ಕಾಪಟ್ಟೆ ಖುಷಿಯಾಗವ್ರೆ, ನಗ್ತಾವ್ರೆ. ಆ್ಯಂಡ್ ಎಲ್ಲರಿಗೂ ಕೂಡ ಹೆವಿ ನಗುವಂತೂ ಬಂದೇ ಬರುತ್ತೆ, because ಇವರಿಬ್ಬರ ಮಧ್ಯೆ ಆ ಥರ ಕಾನ್ವರ್ಸೇಷನ್ಗಳು ಆಗ್ತಾನೆ ಇರುತ್ತೆ ಯಾವಾಗಲೂ ಕೂಡ. ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತಿನ ಎಪಿಸೋಡಲ್ಲೂ ಕೂಡ ಸಿಕ್ಕಾಪಟ್ಟೆ ತಮಾಷೆ ತರಲೆಗಳು ಜಾಸ್ತಿ ತುಂಬಿರುತ್ತೆ ಅಂತ ಅನ್ಸುತ್ತೆ. And back to back back to back back to back Gilli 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 ಪ್ರೋಮೋಗಳೇ ಮೇಯ್ನಾಗಿ ಬರ್ತಾ ಇದೆ. ಆ್ಯಂಡ್ ಎಪಿಸೋಡಲ್ಲೂ ಸೆವೆಂಟಿ ಫೈವ್ ಪರ್ಸೆಂಟ್ ಅವ್ರು ಇರ್ತಾರೆ, ಅದು ಬೇರೆ ವಿಷಯ ಏನಿಸುತ್ತೆ ಗೈಸ್. ಬಟ್ ಈ ಒಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಪ್ರೋಮೋದಲ್ಲಿ ತೋರಿಸೋ ಥರ ಯಾವಾಗಾದ್ರೂ ಒಂದು ಸ್ವಲ್ಪ ನೆಗೆಟಿವ್ ಆಯಿತು ಅಂದರೆ ಆ ಥರ ವಿಷಯಗಳಿರಲ್ಲ. ನಿನ್ನೆ ಎಪಿಸೋಡ್ದು ಕೂಡ ಅದೇ ಕತೆ. ತಪ್ಪಿತ್ತು, ತಪ್ಪೇ ಇಲ್ಲ ಅಂತ ಹೇಳಲ್ಲ, ಬಟ್ ವಿಷಯ ಅಷ್ಟು ಮಟ್ಟ ದೊಡ್ಡದಾಗಿ ಆಗೇ ಇರಲಿಲ್ಲ. ಬಟ್ ಇಲ್ಲಿ ಕೊಟ್ಟಂಥ ಐಪ್ಗೆ ನಾನು ಏನೋ ದೊಡ್ಡ ಮಟ್ಟ ಜಗಳ ಆಗುತ್ತೆ ಅಂದ್ಕೊಂಡೆ. ಅಂದರೆ ಎಕ್ಸ್ಪೆಕ್ಟೇಷನ್ ತಕ್ಕಂತೆ ಇರಲಿಲ್ಲ ಪ್ರೋಮೋ ಎಪಿಸೋಡಲ್ಲಿ. ನಿಮಗೆ ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ? ಬಟ್ ಒಂದು ಅರ್ಥ ಮಾಡ್ಕೊಳ್ಳಿ ಗೈಸ್, ನಾವೆಲ್ಲರೂ ತುಂಬ ಜನ ಹೇಳ್ಬೋದು ಗಿಲ್ಲಿರೋರನ್ನ ಟಾರ್ಗೆಟ್ ಮಾಡ್ತಾರೆ ನೆಗೆಟಿವ್ ಮಾಡೋಕ್ಕೆ ಅಂತ. ಬಟ್ ಈ ಥರ ಮಾಡಿದಾಗ ಮಾತಾಡೋಕ್ಕೆ ಜಾಸ್ತಿ ವಿಷಯಗಳು ಸಿಗುತ್ತೆ ಆ್ಯಂಡ್ ಅದನ್ನು ಇಟ್ಕೊಂಡು ಐಪ್ನ ಕ್ರಿಯೇಟ್ ಮಾಡ್ತಾರೆ ಅಂತ ಕೂಡ ಅನ್ಸುತ್ತೆ ಅನ್ಸುತ್ತೆ. Because ಗಿಲ್ಲಿಗೆ ಇವಾಗ ಸಪೋರ್ಟ್ ಆ ಥರ ಇದೆ, ಸೊ ಆ ಇದನ್ನು ಕ್ರಿಯೇಟ್ ಮಾಡ್ತಿದ್ದಾರೆ. ಅಂದರೆ ಈಗ ಎರಡು ಕಡೆಯಿಂದ ಕೂಡ, ಈ ಕಡೆ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡು ಕಡೆಯಿಂದ ಕೂಡ ಇನ್ನೂ ಹೈಪ್ ಜಾಸ್ತಿ ಕ್ರಿಯೇಟ್ ಆಗುತ್ತೆ ಆ್ಯಂಡ್ ಆ ಸ್ಟ್ರಾಟಜಿ ಯೂಸ್ ಮಾಡ್ತಾರೆ ಅಂತ ಅನ್ಸುತ್ತೆ. ಒಂದು ಗೇಮ್ಗೆ ಒಂದು ಒಳ್ಳೆ ಹೈಪ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಮಾಡ್ತಿರುವಂಥದ್ದು. ಅಂದರೆ ಎಪಿಸೋಡ್ಗೆ ಮಾಡಲಿ, ಏನೋ ಮಾಡಲಿ, ಏನೋ ಮಾಡ್ಕೊಳ್ಳಿ ಅಷ್ಟೇ. ಬಟ್ ಎಪಿಸೋಡ್ ನೋಡಿದಾಗ ಎಲ್ಲರೂ ಕೂಡ ಕ್ಲಿಯರ್ ಆಗ್ತದೆ. ಆ್ಯಂಡ್ ಗಿಲ್ಲಿ ಮತ್ತು ರಘುವಣ್ಣ ಬಾಂಡಿಂಗ್ ಬಗ್ಗೆ ಏನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.